ಒಳ ಮೀಸಲಾತಿ ವಿಷಯದಲ್ಲಿ ಸದಾಶಿವ ಆಯೋಗ ಮತ್ತು ನಮ್ಮ ಇಂಟರ್ನಲ್ ರಿಸರ್ವೇಶನ್ ಮಾಡ್ತೀವಿ ಅಂತ ಏನು ಬಿಜೆಪಿ ಗವರ್ಮೆಂಟ್ ಇದ್ದಾಗ ಮಾಡಿದ್ರು. ಎಲ್ಲ ಆದ್ಮೇಲೆ ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟು ತೀರ್ಮಾನದಂತೆ ಮೋಹನ್ ದಾಸ್ ಅವರಿಗೆ ಅಧಿಕಾರ ಕೊಟ್ಟು ಅವರು one man commission report almost ಮುಗ್ದಿದೆ ಅಂತ ಭಾವಿಸ್ತೀನಿ. 6ನೇ ತಾರೀಕು ಟೈಮ್ ಕೊಟ್ಟಿದ್ರು, 6ನೇ ತಾರೀಕು ಆಗಿದೆ. ಆದಷ್ಟು ಬೇಗ ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ. ರಿಪೋರ್ಟ್ ಸಬ್ಮಿಟ್ ಮಾಡಿದ ತಕ್ಷಣ ಕ್ಯಾಬಿನೆಟ್ ಅಲ್ಲಿ ಇಟ್ಟು ನಾವು ಅದನ್ನು ತೀರ್ಮಾನ ತೆಗೆದುಕೊಳ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ಮುಖ್ಯಮಂತ್ರಿಗಳಾಗಲಿ, ಮಹದೇವಪ್ಪನವರ ಆದಿಯಾಗಿ ಎಲ್ಲರೂ ಕೂಡ ಯುನಾನಿಮಸ್ ಆಗಿದ್ದೀವಿ ಈ ವಿಷಯದಲ್ಲಿ. ರಿಪೋರ್ಟ್ ಕಾಯ್ತಾ ಇದ್ದೀವಿ. ರಿಪೋರ್ಟ್ ಬಂದ ತಕ್ಷಣ ತೀರ್ಮಾನ ತೆಗೆದುಕೊಳ್ತೀವಿ. ಅದೇನು ಬಹಳಷ್ಟು ದಿನ ಆಗುವಂತ ಪರಿಸ್ಥಿತಿ ಇಲ್ಲ. ಆದ್ರೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಒಳ್ಳೆ ಕೆಲಸವನ್ನು ಮಾಡ್ತಾರೆ. ಬಹಳಷ್ಟು ಶ್ರದ್ಧೆಯಿಂದ ಅವರು ಕೆಲಸವನ್ನು ಮಾಡಿದ್ದಾರೆ. 96-95% ಏನು SC ST 101 ಉಪಜಾತಿಗಳಿವೆ, ಅದನ್ನ ಯಶಸ್ವಿಯಾದಂತ ಒಂದು ತೀರ್ಮಾನ ಆಗಿದೆ. 96% ಅಂದ್ರೆ ಸಾಕಷ್ಟು ಹೆಚ್ಚಿನ ಮುತುವರ್ಜಿ ಕೆಲಸ ಮಾಡಿದ್ದಾರೆ. ಅದರಿಂದ ಅದು ಅಷ್ಟು ಅನುಕೂಲ ಆಗಿದೆ. ಬಹಳ ಶ್ರದ್ಧಾಭಕ್ತಿಯಿಂದ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರು ರಿಪೋರ್ಟ್ ಅನ್ನು ಆದಷ್ಟು ಬೇಗ ಕೊಡ್ತಾರೆ. ಕೊಟ್ಟ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ತೀರ್ಮಾನ ಆಗ್ತದೆ. 35 ವರ್ಷಗಳ ಸತತ ಹೋರಾಟ ಮಾದಿಗ ದಂಡೋರ ಮಾದಿಗ ಸಮುದಾಯ ಎಲ್ಲ ಸಂಘ ಸಂಸ್ಥೆಗಳ ಹೋರಾಟಕ್ಕೂ ಒಂದು ಫಲ ಸಿಗ್ತದೆ. ದೊಡ್ಡ ಪ್ರಮಾಣದಲ್ಲಿ ಹುಬ್ಬಳ್ಳಿ ಅಧಿವೇಶನದಲ್ಲಿ 7-8 ಜನ ತೀರ್ಕೊಂಡ್ರು. ಅವರು ಪಾದಯಾತ್ರೆ ಮಾಡುವಾಗ ತೀರ್ಕೊಂಡ್ರು. ಫ್ರೀಡಂ ಪಾರ್ಕ್ ಅಲ್ಲಿ ಸಾಕಷ್ಟು ಜನ ಸತತವಾಗಿ ನೂರಾರು ದಿನ ಹೋರಾಟ ಸಮಿತಿಗಳು ಅವರು ಸತ್ಯಾಗ್ರಹವನ್ನು ಮಾಡಿದ್ರು. ಸಾಕಷ್ಟು ಹೋರಾಟ ಮಾಡಿದ ಫಲ ಇವತ್ತು ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಆದಷ್ಟು ಬೇಗ ಜಾರಿ ಮಾಡ್ತೀವಿ. ಬಿಜೆಪಿಯವರು ಇದರಲ್ಲಿ ರಾಜಕೀಯ ಬೆರೆಸೋದು ಬೇಡ.
ಈ ಸಮುದಾಯದ ಬಗ್ಗೆ ತೀರ್ಮಾನ ಆಗ್ತಾ ಇದೆ ಸರ್ಕಾರದ್ದು. ಹೋರಾಟ ಪಕ್ಷ ಭೇದವಾಗಿ ಎಲ್ಲ ಮಾಡಿದ್ದೀರಿ. ಅದರ ಬಗ್ಗೆ ನಾನು ಏನು ಮಾತಾಡಕ್ ಹೋಗೋದಿಲ್ಲ. ನೀವು ಬೇರೆ ತರ ಮಾತಾಡ್ತಾ ಇದ್ದೀರಿ. ನಾನು ಈಗಾಗಲೇ ಒಂದು ಎರಡು ಸಾರಿ ಹೇಳಿದ್ದೀನಿ, ಆಗ್ತಾ ಇದೆ. ನಿಮ್ಮ ಏನು ಇವತ್ತು ನಾಳೆ ಮಾಡ್ಬೇಕು ಬಂದಂತಿದ್ರೆ ಅದರ ಅವಶ್ಯಕತೆ ಇಲ್ಲ. ಕೆಲಸ ಆಗಿದೆ, ನಾವು ಮಾಡ್ದಿರ ಇದ್ರೆ, ಕೆಲಸ ಆಗ್ದಿರ ಇದ್ರೆ ಬಂದ್ ಮಾಡ್ಬೇಕು, ಹೋರಾಟ ಮಾಡ್ಬೇಕು, ಸಹಜ. ಅದು ಪ್ರಜಾಪ್ರಭುತ್ವದಲ್ಲಿ ಇರುವ ಅವಕಾಶಗಳು. ಆದ್ರೆ ಎಲ್ಲ ಆಗಿದೆ ಅಂತ ತಮ್ಮ ಗಮನಕ್ಕೂ ಬಂದಿದ್ರು ಕೂಡ ಇದು ಮಾಡ್ತಾ ಇದ್ದೀರಿ. ನಾನು ಇಷ್ಟೇ ಅವ್ರನ್ನ ಮನವಿ ಮಾಡ್ತೀನಿ. ನಾವಂತೂ ಮಾಡೇ ಮಾಡ್ತೀವಿ, ಹೆಚ್ಚಿಗೆ ನಾನು ಹೇಳೋದಿಲ್ಲ. ಆದಷ್ಟು ಬೇಗ ಜಾರಿ ಆಗ್ತದೆ ಅನ್ನೋ ವಿಷಯವನ್ನ ನಾನು ಎಲ್ರಿಗೂ ತಿಳಿಸಕ್ಕೂ ಇಷ್ಟಪಡ್ತೀನಿ. ಇಷ್ಟು ದಿನ ಹೋರಾಟ ಮಾಡಿದಂತ ಜನ, ನಿರಂತರವಾಗಿ 35 ವರ್ಷ ಹೋರಾಟ ಮಾಡಿದ ಜನರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಅವರ ಹೋರಾಟ ಫಲ ಕೂಡ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಅಂತ ಅವರ ವಿಷಯ ಅವರ ಗಮನಕ್ಕೆ ತಂದು ಮನವಿ ಕೂಡ ಮಾಡಿ ಅವರ ಹೋರಾಟ ಯಶಸ್ವಿಯಾಗಿದೆ ಅಂತ ಭಾವಿಸ್ಕೋಬೇಕು. ಅವರು ಅವರ ಹೋರಾಟಕ್ಕೆ ಫಲ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರೋದ್ರಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ತೀರ್ಮಾನ ತೆಗೆದುಕೊಂಡಿದ್ದೇವೆ. ಈ ಕೆಲಸ ಆದಷ್ಟು ಬೇಗ ಆಗ್ತದೆ ಅನ್ನೋದನ್ನ ತಮ್ಮ ಮುಖಾಂತರ ಇಡೀ ಸಮಾಜಕ್ಕೆ, 101 ಜಾತಿಯ ಜನರಿಗೆ, ಏನು ಇದರಲ್ಲಿ 101 ಜಾತಿಗಳಿದ್ದಾವೆ SC list ಅಲ್ಲಿ, ಅವರೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರವರ ಜನಸಂಖ್ಯೆ ಆಧಾರದ ಮೇಲೆ ಅವರೆಲ್ಲರಿಗೂ ಕೂಡ ನ್ಯಾಯ ಸಿಕ್ಕುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಅನ್ನೋದನ್ನ ಅವರಿಗೆ ಮನವಿ ಮಾಡ್ತಾ ಇದ್ದೀನಿ.
ನೋಡಬಹುದು ಸ್ನೇಹಿತರೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ವರದಿ ಬಂದ ತಕ್ಷಣ ಸದ್ಯದಲ್ಲೇ ನಾವು ಏನು ಮಾಡ್ತೀವಿ ಅಂದ್ರೆ ಜಾರಿಗೊಳಿಸ್ತೀವಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದು, ಹಾಗಾಗಿ ಅದು ವರದಿ ಬಂದ ತಕ್ಷಣದಲ್ಲಿ ಅದನ್ನು ಜಾರಿಗೊಳಿಸ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇವೆ ಅಂತಕ್ಕಂಥದ್ರ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಒಳ ಮೀಸಲಾತಿ ವರದಿಯನ್ನು ಇದೇ ಆಗಸ್ಟ್ 4ಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ ಅವರು ಸಲ್ಲಿಕೆ ಮಾಡಲಿದ್ದು, ಅದು 7ನೇ ತಾರೀಕಿನಂದು ಸಚಿವ ಸಂಪುಟದ ಮುಂದೆ ಮಂಡನೆಯಾಗಿ 11ನೇ ತಾರೀಕಿನಂತಕ್ಕಂಥ ಏನು ಅಧಿವೇಶನ ನಡೀತದಲ್ಲ, ಅಲ್ಲಿ ಮಂಡನೆ ಆಗ್ತಕ್ಕಂಥ ಎಲ್ಲ ಸಾಧ್ಯತೆಗಳಿದ್ದು, ಹಾಗಾಗಿ ಈ ಒಳ ಮೀಸಲಾತಿ ಆಗಸ್ಟ್ 15ಕ್ಕೆ ಸ್ವತಂತ್ರ ದಿನದಂದು ಜಾರಿಗೊಳ್ತಕ್ಕಂಥ ಒಂದು ಸಾಧ್ಯತೆ ಇದೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡಬಹುದು. ಅದು ಜಾರಿಯಾದ ತಕ್ಷಣ ಮತ್ತೆ ಎಲ್ಲ ಹೊಸ ನೋಟಿಫಿಕೇಷನ್ಗಳು ಏನಾಗ್ತಾವೆ ಅಂದ್ರೆ ಪ್ರಾರಂಭವಾಗ್ತಕ್ಕಂಥದ್ರ ಬಗ್ಗೆ ನಾವು ನೋಡಬಹುದಾಗಿದೆ ಅಂತಕ್ಕಂಥದ್ದು. ಇದೊಂದು ನಿಮಗೆ ಪ್ರಮುಖವಾದಂಥ ಮಾಹಿತಿ. ಹಾಗಾಗಿ ಈ ಮಾಹಿತಿಯನ್ನು ಹಂಚಿಕೊಂಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.